ಸ್ವಾಗತ ಬಯಸುತ್ತಾ ಇವತ್ತೊಂದು ವಿಶೇಷವಾದಂತ ಅರ್ಜೆಂಟ್ ಅಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಕರೆದಿದ್ವಿ. ಸೊ ಪ್ರೆಸ್ ಕಾನ್ಫರೆನ್ಸ್ ಡೀಟೇಲ್ ಆಗಿ ಮಾನ್ಯ ಉಸ್ತುವಾರಿ ಸಚಿವರು ತಮ್ಮ ಉದ್ದೇಶ ಮಾತಾಡ್ತಾರೋ. ಒಂದೇ ತಮ್ಮ ಮುಖಾಂತರ 29 ವರ್ಷದ ಹೋರಾಟ, ಅಂದ್ರೆ ಹೋರಾಟ ಮಾಡಿ 1996ನೇ ಇಸ್ವಿಯಿಂದ ಪ್ರಾರಂಭ ಮಾಡಿ, ಸೊ ಇವತ್ತಿಗೆ ಇಡೀ ಜಿಲ್ಲೆ ಜನತೆ ಆಶೀರ್ವಾದ, ಎಲ್ಲ ಮುಖಂಡರ ಆಶೀರ್ವಾದ, ಎಲ್ಲ ಕಾರ್ಯಕರ್ತರು ಎಲ್ಲರೂ ಆಶೀರ್ವಾದದಿಂದ ಇವತ್ತು DCC bank ಪೂರ್ಣ ಪ್ರಮಾಣದಲ್ಲಿ ಅಧಿಕಾರ ನಮ್ಗೆ ಸಿಕ್ಕಿದೆ. ಅಂದ್ರೆ ಯಾವಾಗಲೂ ಸಿಕ್ಕಿರಲಿಲ್ಲ. ಸೊ ತಮಗೆ ನಾವು ಹೇಳಿದ್ವಿ, ನಾವು 13 ಜನ ಪ್ಯಾನೆಲ್ ಮಾಡಿದ್ವಿ. ಆ ಪ್ಯಾನೆಲ್ ಮುಖಾಂತರ ಸೊ ನಾವು ಸೀಟ್ ನಿಲ್ಸಿದ್ವಿ ಅಂತ ಹೇಳಿದ್ವಿ. ಸೊ ಅದ್ರ ನಂತರ ಸ್ವಲ್ಪ ವ್ಯತ್ಯಾಸಗಳು ಹಾಕಿ ಕೆಲವೊಂದು ಸೀಟ್ ಹೆಚ್ಚು ಕಮ್ಮಿ ಆಗಿದಾವು. ಇವತ್ತು ಸನ್ಮಾನ್ಯ ಅಣ್ಣಾಸಾಹೇಬ್ ಜೊಲ್ಲೆ ಅವರು ಪ್ರೆಸ್ ಕಾನ್ಫರೆನ್ಸ್ ಬರ್ತಾ ಇದ್ರು. ಕಿತ್ತೂರು ಸ್ವಲ್ಪ ಪ್ರಾಬ್ಲಮ್ ಆಗಿ ಅವರಲ್ಲಿ ಎಲ್ಲರೂ ಅಲ್ಲಿ ನಾವು ಮುಗಿಸ್ಕೊಂಡು ಅಲ್ಲಿ ಹೋಗ್ತೀವಿ. ಆಮ್ಯಾಗ ಅವರು ಡೀಟೇಲ್ ನಾವೆಲ್ಲ ಮಾತಾಡ್ತೀವಿ. ಅದಕ್ಕೆ ಮೊದಲನೇದಾಗಿ ಜಿಲ್ಲೆ ಮಹಾ ಜನತೆಗೆ, ರೈತರಿಗೆ, ಎಲ್ಲ ಸಚಿವರಿಗೆ, ಶಾಸಕರಿಗೆ, ನಮ್ಮ ಅಭಿಮಾನಿಗಳಿಗೆ, ಕಾರ್ಯಕರ್ತ ತಮ್ಮ ಮುಖಾಂತರ ಅನಂತ ಅನಂತ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಹೇಗಲ್ಲ, 29 ವರ್ಷದ ನಿರಂತರ ಹೋರಾಟ, ನಾವು ಬ್ಯಾಂಕ್ ತಗೋಬೇಕಂತ ಬಹಳ ಪ್ರಯತ್ನ ಮಾಡ್ತಿದ್ವಿ. ಆದ್ರೂ ನಮ್ಮ ಕೆಲವೊಂದು ಸೀಟ್ ಬರ್ತಿದ್ದೀವಿ, ನಮಗೆ ಬಹುಮತ ಮಾಡಕ್ ಆಗ್ತಿರಕಿಲ್ಲ. 2-1 ಸೀಟ್ ಗೆದ್ದಾವ ನಾವು ಅಧ್ಯಕ್ಷ ಮಾಡ್ಕೊತ ಹೋಗಿದ್ದೀವಿ. ಅಂದ್ರೆ 2-1 ಗೆದ್ದವ್ರು ಕಾಯಂ ಅಧ್ಯಕ್ಷ ಆಗೋದು. ಇವತ್ತು ಪೂರ್ಣ ಪ್ರಮಾಣ ನಾನು ಮೊದಲು ಹೇಳಿ ನಿಮ್ಗೆ, ಚುನಾವಣೆಗಿಂತ ಮುಂಚೆ ನಾವು ಈ ಸಲ DCC bank ಅಧ್ಯಕ್ಷರು, ಉಪಾಧ್ಯಕ್ಷರು, ಅಪೆಕ್ಸ್ ಬ್ಯಾಂಕ್ ನಮ್ಮದ ಮಾಡ್ಕೋತೀವಿ ಅಂತೇಳಿ ಇವತ್ತು ಜನ ನಮಗೆ ತೀರ್ಪು ಕೊಟ್ಟಿದ್ದಾರೆ, ಆಶೀರ್ವಾದ ಮಾಡಿದ್ರು. ಅದಕ್ಕೆ ಅವ್ರಿಗೂ ನಾನು ಧನ್ಯವಾದ ಹೇಳುತ್ತಾ, ಮುಂದಿನ ದಿನಮಾನದಲ್ಲಿ ನಾವು ಬ್ಯಾಂಕಿನ ಬಹಳ ಪ್ರಾಮಾಣಿಕವಾಗಿ 5 ವರ್ಷ ನಿರಂತರವಾಗಿ ರೈತರ ಸೇವೆ ಮಾಡ್ತೀವಿ, ಗ್ರಾಹಕರ ಸೇವೆ ಮಾಡ್ತೀವಿ, ನೌಕರ ಒಳ್ಳೆ ಕೆಲಸ ಎಲ್ಲ ಮಾಡ್ತೀವಿ. ಈಗೆಲ್ಲ ಸುಮಾರು ಯಾಕಂದ್ರೆ 16 ಸ್ಥಾನಕ್ಕೆ ಚುನಾವಣೆ ನಡೆಸಿದ್ವಿ. 16 ಸ್ಥಾನ ಪೈಕಿ ನಾವೆಲ್ಲರೂ ಅಂದ್ರೆ 7 ಜನ ಅವಿರೋಧ ಆಯ್ಕೆ ಆದ್ರು, 7 ಜನ. ಆಮೇಲೆ ಅದ್ರ ನಂತರ ಇವತ್ತು ಅಪ್ಪ ಸಾಹೇಬ್ ಕುರುಗೋಡಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ಮಹಾಂತೇಶ್ ದೊಡ್ಡಗೌಡರು 3 ಜನ ಗೆದ್ರು. ಅದ್ರ ಜೊತೆಗೆ ಅಂದ್ರೆ ಸನ್ಮಾನ್ಯ ಉಸ್ತುವಾರಿ ಸಚಿವರು ಅವ್ರದ್ದಾದಂತ ಕೆಲವೊಂದು ಕ್ಯಾಂಡಿಡೇಟ್ಗಳಿದ್ದು, ಎಕ್ಸಾಂಪಲ್ ಅಂದ್ರೆ ಕಾಗವಾಡಕ ಅವರ ಅವಿರೋಧ ಆಯ್ಕೆ ಮಾಡ್ಬೇಕಂತೇಳಿ ಅವ್ರು ಹೇಳಿದ್ರು. ಅವತ್ತು ಅವ್ರ ಪ್ರಕಾರ ಅವಿರೋಧ ಆಯ್ಕೆ ಆಯ್ತು. ಅದರಂತೆ ಕಿತ್ತೂರಲ್ಲಿ ನಾವೆಲ್ಲ ವಿಕ್ರಮ್ ಇನಾಮದಾರ್ ಅವ್ರು ಸಪೋರ್ಟ್ ಮಾಡಿದ್ವಿ. ಮಾನ್ಯ ಅಂದ್ರೆ ಅಲ್ಲಿ ಶಾಸಕ ಬಾಬಾ ಸಾಹೇಬ್ ಪಾಟೀಲ್, ಸತೀಶ್ ಅವರು ಒಂದು ಕ್ಯಾಂಡಿಡೇಟ್ ಮಾಡಿದ್ರು. ಇವತ್ತಂದ್ರೆ ಅವರು ಶಾಸಕರವರ ಸಹೋದರ ಗೆದ್ದಿದ್ದಾರೆ ಅಲ್ಲಿ. ಹಿಂಗಾಗಿ ಕೆಲವೊಂದ್ಸಲ ನಮ್ಮಲ್ಲೇ ವ್ಯತ್ಯಾಸ, ಭಿನ್ನಾಭಿಪ್ರಾಯ, ನಮ್ಮಲ್ಲಿ ಸ್ವಲ್ಪ ಅಸಮಾಧಾನ ಎಲ್ಲ ಇದ್ದು. ಸೊ ಮುಂದಿನ ದಿನಮಾನದಾಗ ಅವನ್ನೆಲ್ಲ ನಾವು ಸರಿ ಮಾಡ್ಕೊಂಡು ಹೋಗೋ ಕೆಲಸ ನಾವು ಮಾಡ್ತೀವಿ. ಅದಕ್ಕೆ ತಮ್ಗೆ ಹೇಳಿದಂಗ ನಾವೆಲ್ಲರೂ, ಯಾಕಂದ್ರೆ ಎಲ್ಲಾ ಜಿಲ್ಲೆಯಲ್ಲಿ ಜನ ಏನ್ ಮಾತಾಡ್ತಾರೆ ಅಂದ್ರ, ನಾವಿದ್ರ ಬ್ಯಾಂಕ, ನಾವಿಲ್ಲ ಬ್ಯಾಂಕ್ ಇಲ್ಲ ಅಂತಿದ್ರು, ನಾವಿದ್ರ ಬ್ಯಾಂಕ್ ನಡೀತಿದ್ದಿಲ್ಲ, ಬ್ಯಾಂಕ್ ಮುಳುಗಿ ಹೋಗ್ತಿದ್ರು. ಅಂತವ್ರಿಗೆ ನಾವು 5 ವರ್ಷ ಪ್ರಾಮಾಣಿಕವಾಗಿ ಬ್ಯಾಂಕ್ ಚಲೋ ನಡೆಸಿ ಇನ್ನೂ ಹೆಚ್ಚಿಗೆ ಡಿಪಾಸಿಟ್ ಮಾಡಿ ಹೆಚ್ಚಿಗೆ ಲಾಭ ಮಾಡಿ ಜಿಲ್ಲೆ ಜನತೆಗೆ ತೋರಿಸಿ. ಇತ್ತೀಚೆಗೆ 3-4 ದಿನದಲ್ಲಿ ಸಿಕ್ಕಾಪಟ್ಟೆ ಅಪವಾದ ಮಾಡಿದವ್ರಂದ್ರೆ ಸುಳ್ಳು ಸುಳ್ಳು ಅಪಪ್ರಚಾರ, ಮತದಾರರ ಮ್ಯಾಗ್ ಪ್ರಭಾವ ಬೀರ್ಬೇಕಂತೇಳಿ ಎಲ್ಲ ಸುಳ್ಳು ಸುಳ್ಳು ಅಪವಾದ ಮಾಡಿದಾರೆ. ಅದಕ್ಕೇನು ಡಾಕ್ಯುಮೆಂಟ್ಸ್ ಅನ್ನುವಂಥ ಹಾರಿಕೆ ಅಂದ್ರೆ ಅಪವಾದ ಮಾಡಿದ್ದಾರೆ. ಅದಕ್ಕೆ ನಾವೆಲ್ಲ ಮುಂದಿನ ದಿನಮಾನದಲ್ಲಿ ಅತ್ಯಂತ ಡಿಟೇಲ್ ಆದಂತ ಉತ್ತರ ಕೊಡ್ತೀವಿ. ಅಂದ್ರೆ ಡಿಟೇಲ್ ಇವತ್ತು ನಾವು ಅದು ಕೊಡಕ್ಕೆ ಹೋಗಿಲ್ಲ ರೀ, ಡಿಟೇಲ್ ಅವ್ರು ಕೊಟ್ಟಿದ್ದು. ಅದಕ್ಕೆ ಇವತ್ತೆಲ್ಲ ಯಾಕಂದ್ರೆ ಮಾನ್ಯ ಉಸ್ತುವಾರಿ ಸಚಿವರು ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವರೆಲ್ಲರೂ ಸಹಕಾರದಿಂದ ನಾವಂದ್ರೆ ಇನ್ನೂ ಈ ಬ್ಯಾಂಕಿನ ಗಟ್ಟಿಯಾಗಿ ನಡೆಸಬೇಕನ್ನೆಲ್ಲ ಪ್ರಾಮಾಣಿಕವಾದಂತ ಪ್ರಯತ್ನ ಮಾಡ್ತೀವಿ. ಮತ್ತು ವಿಶೇಷವಾಗಿ ಯಾಕಂದ್ರೆ ರಾಜು ಕಾಗೆ ಅವರು ಆಯ್ಕೆ ಮಾಡಿದ್ಕ ಅವರು ನಮ್ಮ ಗುಂಪಿಗೆ ಬೆಂಬಲ ಕೊಡ್ತಾರೆ. ಅದರಂತೆ ಸನ್ಮಾನ್ಯ ಗಣೇಶ್ ಹುಕ್ಕೇರಿ ಅವರು ಫೋನ್ ಮಾಡಿ ನಾವು ನಿಮ್ಮ ಜೊತೆಗಿರ್ತೀವಿ ಅಂತ ಹೇಳಿದರು. ಬಾಬಾ ಸಾಹೇಬ್ ಪಾಟೀಲ್ ಅವರು ನಮ್ಮ ಜೊತೆಗಿರ್ತೀವಿ ಅಂತ ಆದರು. ನಾವೆಲ್ಲರೂ ಕೂಡಿ ಸುಮಾರು 13 ಜನ ಅಗದಿ ಪ್ರಾಮಾಣಿಕ ಬ್ಯಾಂಕ್ ನಡೆಸೋ ಪ್ರಯತ್ನ ಮಾಡ್ತೀವಿ. 3 ಜನ ಅಷ್ಟೇ ಇರೋದೇ ಅಂತ ನೀವು ಲೆಕ್ಕ ಹಾಕೋರಿ. 13 ಜನ ಒಂದೇ ಗುಂಪಾಗಿ ಬ್ಯಾಂಕ್ ಏನು ಧಕ್ಕೆ ಬರ್ದಂಗ ಅವ್ರಿಗಿಂತ ಒಳ್ಳೆ ಕೆಲಸ ಮಾಡಿ ಅವ್ರಿಗಿಂತ ಇನ್ನೂ ಹೆಚ್ಚಿನ ಲಾಭ ಮಾಡಿ ಜಿಲ್ಲೆ ಜನತೆಗೆ ತೋರಿಸ್ತೀವಿ. ಅಂದ್ರೆ ಅವ್ರು ಇದ್ರಷ್ಟ ಬ್ಯಾಂಕ್ ನಡೆದಿಲ್ಲ, ಅವ್ರು ಇಲ್ದ ಬ್ಯಾಂಕ್ ನಮ್ಗೆ ನಡೀತೈತೆ ಅಂದಿದ್ವಿ. ಅದಕ್ಕೆ ಎಲ್ಲರೂ ನಾವು ಈ ಮುಖಾಂತರ ಎಲ್ಲ ಏನ್ PKPS society ಅದಾವು ಅಥವಾ ನಮ್ಮೆಲ್ಲ ನೌಕರಸ್ಥರು ಅದಾರು ಅವರಿಗೆಲ್ಲ ಈ ಪ್ರೆಸ್ ಮುಖಾಂತರ ಸಂದೇಶ ಕೊಡ್ತೀನಿ. ನಾವೆಲ್ಲರೂ ನಿಮ್ ಜೊತೆಗಿದ್ದೀವಿ. ನಾವ್ ಯಾರ ಜೊತೆ ದ್ವೇಷ ಮಾಡೋದಿಲ್ಲ. ನಮ್ ಓಟ್ ಹಾಕಿದವರಾಯ್ತು ಬಿಟ್ರು ಆಯ್ತು, ನಾವ್ ಯಾರಿಗೂ ದ್ವೇಷ ಮಾಡೋದಿಲ್ಲ. ಎಲ್ಲರೂ ಒಟ್ಟಿಗೆ ಕರ್ಕೊಂಡು ಹೋಗಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ನಾವು ನಿಮ್ಗೆ ಮಾತು ಕೊಟ್ಟಾಗ ನಮ್ಮ ಮಾತು ನಾವು ಉಳ್ಕೊಂಡಿದ್ವಿ. ಅದಕ್ಕೆ ತಾವೆಲ್ಲರೂ ಮುಂದೆ ಏನಾರ ಮಾನ್ಯ ಸಚಿವರು ಇದ್ರ ಬಗ್ಗೆ ಕೆಲವೊಂದು ವಿಷಯ ಹೇಳ್ತಾರೋ ತಾವು.
ಎಲ್ಲರಿಗೂ ನಮಸ್ಕಾರ. ನಿರೀಕ್ಷೆಯಂತೆ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆ ಇವತ್ತು ಅಂತ್ಯಗೊಂಡಿದೆ. 7 ಸ್ಥಾನಗಳಲ್ಲಿ ನಾವು 4 ಸ್ಥಾನಗಳನ್ನ ಗೆದ್ದಿದ್ದೀವಿ. ನಮ್ದು ಒಂದು ಗೆಲ್ಲಬೇಕಾಯಿತು, ಒಂದು ಸೋತಿದ್ವಿ. 2 ಮಾತ್ರ ಮುಂಚೆನೆ ನಾವು ಹುಕ್ಕೇರಿ ಮತ್ತು ಅಥಣಿಯಲ್ಲಿ ಕೂಡ ಯಾವುದೇ ಸ್ಪರ್ಧೆ ಹೊಟ್ಟಿರಲಿಲ್ಲ. ರಾಯಬಾಗ ಹುಕ್ಕೇರಿ ಮಾತ್ರ ಸ್ಪರ್ಧೆ ಮಾಡಿದ್ವಿ, ರಾಮಪುರದಲ್ಲಿ ಮಾಡಿದ್ವಿ, ಅಲ್ಲಿ 2 ಮಾತ್ರ ನಾವು ಸೋತಿದ್ವಿ. ಸೊ 4 ಚುನಾವಣೆ ಗೆದ್ದಿದ್ವಿ. ಇದಕ್ಕೆ ಮುಂಚೆ ಆದಂತ ಎಲ್ಲ 9 ಸೀಟ್ಗಳು ಕೂಡ ಅದರ ನಮ್ಮ ಪರವಾಗಿದ್ದಾರೆ ಅಂತ ಹೇಳಿದ್ವಿ. ಇವತ್ತು ಕೂಡ ನಮ್ಮ ಪರವಾಗಿದ್ದಾರೆ. ಒಟ್ಟಾರೆಯಾಗಿ ನಿಮಗೆ ಹೇಳಿದಂತೆ ನಾವು ಗೆಲ್ತೀವಿ, ನಮ್ಮದೇ ಆಡಳಿತ ಅಂತ ಹೇಳಿದ್ವಿ. ಆ ರೀತಿ ಇವತ್ತು ಜನ ಆಶೀರ್ವಾದ ಮಾಡಿದ್ದಾರೆ, ನಮ್ಮ ಪರವಾಗಿ ಇದೆ. ಬಾಲ್ಕನವರು ಹೇಳಿದಂಗೆ ಉತ್ತಮ ಆಡಳಿತ ನಡೆಸ್ತೀವಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಅವರು ಎಲ್ಲ ಸವಲತ್ತುಗಳು ಡೈರೆಕ್ಟ್ ನಡೆಸಬೇಕಾಗ್ತದೆ. ನಾವೇನಿದ್ರು ಕೂಡ ಅದಕ್ಕೆ ಮಾರ್ಗದರ್ಶನ, ಸರ್ಕಾರದ ಸಿಗುವಂತ ಸೌಲಭ್ಯ ಇರ್ಬೋದು ಅಥವಾ ಅವ್ರಿಗೆ ಏನಾದ್ರು ಸಹಾಯ ಬೇಕಾದ್ರೂ ಮಾಡುವಂತ ನಾವು ಹೊರಗಡೆ ಇದ್ದು ಪ್ರಯತ್ನ ಮಾಡ್ತೀವಿ. ಆ ವಿಷಯ ಮಾದರಿಯಾಗಿ ನಡೆಸಿ ಬ್ಯಾಂಕನ್ನ ನಾವೆಲ್ಲ ಬೇರೆ ಕಡೆ ಹೇಳ್ತೀವಿ, ಬೇರೆ ಬೇರೆ ಬ್ಯಾಂಕ್ ಒಳ್ಳೇದಿದೆ ಅಂತ. ಅದಕ್ಕಿಂತಲೂ ಹೆಚ್ಚಿಗೆ ನಂಬರ್ ಹೆಚ್ಚಿಗೆ ಸ್ಥಾನ ಪಡೆದು ಮುಂದಿನ 5 ವರ್ಷದಲ್ಲಿ ಚುನಾವಣೆಗೆ ಹೆಚ್ಚು ಪರಿಣಾಮಕಾರಿಯಾಗಿ ಆಡಳಿತ ಕೊಡುವಂತ ವಿನಂತಿಯನ್ನು ಮಾಡ್ತೀವಿ. ಬಹಳಷ್ಟು ಇದರಲ್ಲಿ ಚುನಾವಣೆ ಗೆಲ್ಲೋದ ಇಲ್ಲದ ಗೊತ್ತಿಲ್ಲ ಮುಂಚೆ, ಆದ್ರೂ ಕೂಡ ಅಪಪ್ರಚಾರ ಮಾಡಿ ನಾವು ಈಗ ಗೆಲ್ತೀವಿ, ಅಲ್ಲಿ ಗೆಲ್ತೀವಿ, ಇಲ್ಲಿ ಗೆಲ್ತೀವಿ ಕೂಡ ಹೇಳುವಂತ ಮಾಡಿದ್ದಾರೆ. ಇನ್ನು DCC bank ಚುನಾವಣೆ ಇಡೀ ರಾಜ್ಯ ತುಂಬಾ ದೊಡ್ಡ ಪ್ರಚಾರ ಆಗಿದೆ. ಇವತ್ತಿಂದ ಅದಕ್ಕೆ ತೆರೆ ಬೀಳ್ಬೇಕು. ಮತ್ತೆ ನಾಳೆ ಬೇರೆ ಯಾವ ಕಡೆ ಹೋಗ್ಲಿ, ಮತ್ತೆ ಸೀರಿಯಸ್ ಅಂತೀವಿ. ಇನ್ನೊಂದಲ್ಲ, ಈಗಾಗಲೇ ಲಕ್ಷ್ಮಣ್ ಸವದಿ ಅವರು ಅಲ್ಲಿ ಹೇಳಿದ್ದಾರೆ, ಮತ್ತೆ ನಾಳೆ ಚರ್ಚೆಗೆ ಬರ್ಬೇಕು. ನಾವೆಲ್ಲ ಒಂದೇ ಕೋಮಿಸಿದ್ರೆ ಚೆನ್ನಾಗಿದ್ದೀವಿ, ನಾವ್ಯಾಕೆ ಬರೋದು ಈಗಾಗಲೇ ಬೀಜ ಬಿತ್ತಿದ್ದಾರೆ. ಅದು ಯಾವುದು ಕೂಡ ವರ್ಕೌಟ್ ಆಗೋಲ್ಲ. ಇದೆಲ್ಲ ಕೂಡಿ ಚುನಾವಣೆ ಮಾಡ್ತೀವಿ, ನಾವು ಹೆಚ್ಚು ನೀವು ಹೆಚ್ಚಲ್ಲ. ಯಾರು ಒಮ್ಮತದಿಂದ ಆಯ್ಕೆ ಮಾಡ್ತಾರೆ ಅಧ್ಯಕ್ಷ ಅವರಾಗ್ತಾರೆ. ಈಗ 13ರಲ್ಲಿ ಇವರು ಹೊರಗಡೆಯಿಂದ ಕೂತು ಈಗಾಗಲೇ ಹೊಸ ಅಂದ್ರೆ ಮತ್ತೆ ಚರ್ಚೆ ಇರಬೇಕಾದ ಅಧ್ಯಕ್ಷ ಆಗೋರಿಗೆ ಅಂತ ಒಂದು ಹೊಸ ತಳಿಯನ್ನು ಸಂಶೋಧನೆ ಮಾಡಿ ಬಿಟ್ಟಿದ್ದಾರೆ. ಅದ್ರ ಬಗ್ಗೆ ಚರ್ಚೆ ಬೆಳತ್ತ ತಮ್ಮಲ್ಲಿ ಹೇಳ್ತೀವಿ. ಬಹುಶಃ ಜಾಸ್ತಿ ಹೇಳೋ ಅವಶ್ಯಕತೆ ಇಲ್ಲ. ಜನರ ಆಶೀರ್ವಾದ ನಮ್ಮ ಗುಂಪಿನ ವಿಷಯಕ್ಕೆ ನಾವು ಇವತ್ತ DCC bank ಅನ್ನ ಅಧಿಕಾರಿತ ಕಡೆಯಲ್ಲಿ ಯಶಸ್ವಿ.
ಸರ್, ಈ ಒಂದು ಚುನಾವಣೆಯಲ್ಲಿ ಜಾರಕಿಹೊಳಿ ಕುಟುಂಬವನ್ನು ಬಹಳಷ್ಟು ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಿ ಇಡೀ ಜಿಲ್ಲೆಯಲ್ಲಿ ಒಂದೆಲ್ಲೋ ಒಂದ್ ಕಡೆ ನಿಮ್ಮ ಹೆಸರು ಕೆಡಿಸುವಂತ ಪ್ರಯತ್ನ ಕೂಡ ಆಯ್ತಾ ಅಂತ ಅನ್ಸುತ್ತೆ.
ಇಲ್ಲ, ಏನ್ ಚುನಾವಣೆ ಬಂದಾಗ ಸ್ವಾಭಾವಿಕ. ಎದುರಾಳಿ ಕೂಡ ಅವ್ರ ಕೆಪಾಸಿಟಿ ಕೂಡ ಯಾರು ನೋಡ್ತಾರೆ, ಅವ್ರ ಏನು ಕೆಪಾಸಿಟಿ ಅವ್ರ ಅಸೆಸ್ಮೆಂಟ್ ಮಾಡ್ತಾರೆ. ಈಗ ನಾ ಏನೋ ಹೇಳಿದೆ ಅಂತ ಜನ ಎಲ್ಲ ಕೇಳಲಿಕ್ಕೆ ಹೋಗಲ್ಲ. ಅದು ನಾವು ಬಹಳ ನೆಗ್ಲೆಕ್ಟ್ ಆಗಿ ನೋಡಿದೀವಿ. ಆ ಬಗ್ಗೆ ಅದು ಒಳ್ಳೆ ಸಲಹೆ ಇದ್ರೆ ಕೊಡ್ಲಿ, ಅದನ್ನ ನಾವು ಸ್ವೀಕಾರ ಮಾಡ್ತೀವಿ. ಅನಾವಶ್ಯಕ ಆರೋಪ ಮಾಡೋದ್ರಲ್ಲಿ ಯಾವ ಸಂತೋಷ ಇಲ್ಲ, ಅದಕ್ಕೆ ಜನ ಉತ್ತರ ಕೊಟ್ಟಿದ್ದಾರೆ.
ಸರ್, ಈಗ ಮೊದಲ ವಿಚಾರ ಏನು ಅಂತಂದ್ರೆ, DCC bank ವಿಚಾರದಲ್ಲಿ ಜಾರಕಿಹೊಳಿ ಫ್ಯಾಮಿಲಿಯನ್ನ ಹೆಸರು ಕೆಡಿಸೋದು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಅವ್ರು ಆಡಳಿತಕ್ಕೆ ಬಂದ್ರೆ ಇಡೀ DCC bank ಅನ್ನ ದಿವಾಳಿ ಮಾಡ್ತಾರೆ, ಲೂಟಿ ಮಾಡ್ತಾರೆ ಅನ್ನೋ ರೀತಿ ಒಳಗ ಜನರಿಗೆ ಒಂದು ಸಂದೇಶ ಕೊಟ್ಟಿದ್ದಾರೆ.
ಇಲ್ಲ ಕೊಟ್ರೆ ಆಯ್ತು, ಕ್ಲೋಸ್ ಆಯ್ತಲ್ಲ. ಏನ್ ಕೊಟ್ಟಿಲ್ಲ ಜನ ನಮ್ಗೆ ಆಡಳಿತ ಒಂದು ವರ್ಷ ನಡೆಸಿದೀವಿ ನಾವು. ಅಣ್ಣ ಸಾಹೇಬ್ ಅಪ್ಪ ಸಾಹೇಬ್ ಕುಲಗಡೆ ಅವರು ಒಂದು ವರ್ಷ ಅಧ್ಯಕ್ಷ ಕೆಲಸ ಮಾಡಿದ್ದಾರೆ. ನಾವು ಅದೇ ಒಳ್ಳೆ ಆಡಳಿತ ಕೊಟ್ಟಿದ್ದೀವಿ ಅಂತ ನಾವು ಮನೆ ಕೂಡ ಹೇಳಿದ್ದೀನಿ. ಸೊ ಇಲ್ಲಿ ಒಂದು ವರ್ಷದಲ್ಲಿ ಮಾದರಿಯಾಗಿ ನಾವು ಮಾಡಲಾಗಿ ಮಾಡಿದ್ವಿ. ಅದೇ ಮಾಡಲು ಕೂಡ ಮುಂದಿನ 5 ವರ್ಷದಲ್ಲಿ ಮುಂದುವರ್ತದೆ, ಅದು ಆತಂಕ ಪಡುವ ಅವಶ್ಯಕತೆ ಇಲ್ಲ.
ಸರ್, ಈಗ ಇದುವರೆಗೆ ಏನು ಮತದಾನ ಏನು ಒಳಗೊಂದಿದೆ
ಜೆಸಿಬಿ ಸಂಖ್ಯೆ ಏನಾದ್ರು ಬಂದ್ರ ಇವತ್ತು?
ಆಮೇಲೆ ನಾ ಹೇಳ್ತೀನಿ.
ಹೊರಗೊಂದು ರೀತಿ ಇದೆ ಅಂತ ಹೇಳ್ತಾ ಇದ್ರು. ಈಗ ಮತ್ತೆ ಹೇಳ್ತಾ ಇದ್ದಾರೆ DCC bank ಅಧ್ಯಕ್ಷ ಉಪಾಧ್ಯಕ್ಷ ನಾವೇ ಆಗ್ತೀವಿ, ಯಾಕಂದ್ರೆ ಒಳಗೊಂದಿದೆ ಹೊರಗೊಂದಿದೆ ನೋಡ್ತಾ ಇರಿ ಅಂತ ಹೇಳಿ.
ಮತ್ತೆ ಮೊನ್ನೆ ಆರೋಗ್ಯದಾಗ ಏನೋ ಹೇಳಿದ್ರೆ ಚೀಟಿ ಇದೆ ಇದೆ ಅಂತ ಮತ್ತೆ ಅವ್ರು ಬಿಟ್ರಲ್ಲ, ಕ್ಲೋಸ್ ಆಯ್ತು.
ನಾಲ್ಕು ಎಕ್ಕ ಇದೆ ಅಂತ.
4 ಎಕರೆ ಇದೆ ಚೀಟಿ ಇದೆ ಅಂತ ಹೇಳಿದ್ರು, ಕ್ಲೋಸ್ ಆಯ್ತು. ಅದಕ್ಕೆ ಮುಂಚೆನೆ ಹೇಳಿ ಈಗಾಗಲೇ ಅಲ್ಲಿ ಒಂದ್ ನಾಲ್ಕೈದು ನಮ್ಮ ನಮ್ಮ ಸದಸ್ಯರ ಕರ್ಕೊಂಡು ಅಲ್ಲಿ ಹೇಳ್ತಾ ಇದ್ರು, ನಾವೇ ಕೂಡಿ ಒಂದೇ ಮಾಡೋಣ, ಅವ್ರಿಗೆ ಈಗಾಗಲೇ ಒಂದು ತಾಸು ಈಗಾಗಲೇ ಹೊಸ ತಳಿ
ಅಂದ್ರೆ ನಿಮ್ಮವರು ಸಂಪರ್ಕ ಮಾಡ್ತಾ ಇದ್ದಾರೆ ಸರ್ ಲಕ್ಷ್ಮಣ್ ಸವದಿ ಅವರು.
ಸಂಪರ್ಕಿಲ್ಲ. ಅಲ್ಲಿ ಚುನಾವಣೆಯಲ್ಲಿ ಒಟ್ಟಿಗೆ ಇರ್ತಾರೆ, ಅಲ್ಲಿ ಹೋದಾಗ ಅವ್ರು ಹೇಳ್ತಾ ಇದ್ದಾರೆ ಒಟ್ಟಿಗೆ ಮಾಡೋಣ ಅಂತ. ಅದು ಚರ್ಚೆ ಬೇಡ ಅಂತ ಹೇಳಿದ್ರು. ಅದು ಯಾವ್ದು ಕೂಡ ಸಕ್ಸಸ್ ಆಗೋಲ್ಲ, ಚರ್ಚೆ ಬೇಡ.
ಜಾತಿ ಟ್ರಂಪ್ ಕಾರ್ಡ್ ಯೂಸ್ ಮಾಡ್ಕೊಂಡ್ಬಿಟ್ಟು ಅದನ್ನ ನಿರ್ದೇಶಕ ಸ್ಥಾನ, ಇದು ಅಧ್ಯಕ್ಷ ಸ್ಥಾನ.
ಈಗಾಗಲೇ ಮಾಡ್ಲಿಕ್ಕೆ ಯಶಸ್ವಿ ಮಾಡಿದ್ರು, ಜಾತಿ ಟ್ರಂಪ್ ಕಾರ್ಡ್ ಮಾಡ್ಲಿಕ್ಕೆ ಯಶಸ್ವಿ ಆಗಿಲ್ಲ, ಅವರು ಜನ ಅದನ್ನ ನೋಡಿಲ್ಲ, ತಿರಸ್ಕಾರ ಮಾಡಿದ್ದಾರೆ. ಯಾರು ಒಳ್ಳೆಯ ಆಡಳಿತ ಕೊಡ್ತಾರೆ ಅವ್ರು ಪರವಾಗಿದ್ದಾರೆ ಅಷ್ಟೇ.
ಅಶೋಕ್ ಪಾಟೀಲ್ ಅವರು ತಮ್ಮ ಜೊತೆ ಸಂಪರ್ಕ ಮಾಡಿದ್ರು, ಚುನಾವಣೆ ಬೇಡ ಅಂತ ಹೇಳಿದ್ರು. ಆದ್ರೂ ಕೂಡ ತಾವು ಚುನಾವಣೆ ಮಾಡಿ ಮುಂದಾದ್ರಿ ಅಂತ ಹೇಳಿ ಎರಡು ಶತ್ರುಗಳೆಲ್ಲ ಮಿತ್ರರು ಅವರು ಕೂಡ ಸತೀಶ್ ಜಾರಕಿಹೊಳಿ ಮನಸ್ಸು ಮಾಡಿದ್ರೆ ಅವರು ಚುನಾವಣೆ ಆಗ್ತಾ ಇರ್ಲಿಲ್ಲ.
ನೋಡಿ, ಅವ್ರಿಗೆ ಹೇಳಿದ್ದೀವಿ, ನೀವು ನಿಮ್ಮ ಹೆಸರು ಕಾಯ್ಕೊಳ್ಳಿ, ಈ ದಿವಸ ಅದನ್ನ ಹೊಂದಾಣಿಕೆ ಮಾಡಿ ನಿಮ್ಮನ್ನೇ ಮಾಡೋದು ಹೇಳಿದ್ದೀವಿ. ಮೊನ್ನೆ ಸ್ಟೇಟ್ಮೆಂಟ್ ಏನ್ ಕೊಟ್ಟರು ಅವರ ಅಭಿಪ್ರಾಯ ಮಂತ್ರಿ ಸ್ಥಾನ ಹೋಗ್ಬೇಕು ಅಂತ ಹೇಳ್ಕೊಂಡು ಅವ್ರು ನ್ಯಾಯ ಮಾಡಲಾಗುತ್ತೆ. ಈಗ ಒಂದೆರಡು ಸೋತಿದ್ರು ಕೂಡ ಮಂತ್ರಿ ಆಗಬಾರ್ದು, ಅದೇನು ಆಗಬಾರ್ದು ಅಂತ ಏನಿಲ್ಲ. ಅವರು ಹೋಗಿ ತರಾತುರಿಯಲ್ಲಿ 3 ನಿಮಿಷ 3 ಗಂಟೆ 2 ನಿಮಿಷ ಕರ್ಕೊಂಡು ಅಬ್ಜೆಕ್ಷನ್ ಮಾಡಬಹುದಿತ್ತು. ಆದ್ರೆ ನಾವ್ ಹೇಳಿದ್ದೀವಿ 100% ಅವರೇ ಆಗ್ತದೆ, ಅವ್ರನ್ನೇ ಮಾಡ್ತಿದ್ರು. ಯಾಕಂದ್ರೆ ಅವ್ರ MLA ಅವ್ರೊಂದೇ ಕಣದಲ್ಲಿ ಇದ್ರೆ ಅವ್ರ ಬಿಟ್ಟು ನಮ್ಗೆ ಬೇರೆ ಮಾಡ್ಲಿಕ್ಕೆ ಆಪ್ಷನ್ ಇರ್ಲಿಲ್ಲ. ಅವರು ಕೂಡ ಅವರು ಏ ಇದು ಕೋಆಪರೇಟಿವ್ ಹೊಸ ನನಗೇನು ತಿಳಿತಾ ಇಲ್ಲ, ಆ ಕಡೆ ಜನ ಹೋಗ್ತಾರ, ಈ ಕಡೆ ಹೋಗ್ತಾರ, ಈ ಕಡೆ ಹೋಗ್ತಾರ, ನನಗೆ ತಿಳಿತಾ ಇಲ್ಲ, ಅದಕ್ಕೆ ವಾಪಸ್ ತಗೊಂಡು ಅಂತ ಹೇಳಿದ್ರು. ಅವ್ರು ಉಳಿದಿದ್ರೆ ಇವತ್ತು 100% ಮೆಂಬರ್ ಆಗ್ತಾರೆ.
ಸರ್, ಕೇಂದ್ರ ಸರ್ಕಾರಕ್ಕೆ ನೀವು ವಿರುದ್ಧ ಪತ್ರ ಬರೆದಿದ್ದಾರೆ.
ಸರ್, ಈಗ ವಿರೋಧಿಗಳು ಇದುವರೆಗೆ ಕೆಲವೊಂದು
ಕೇಂದ್ರ ಸರ್ಕಾರಕ್ಕೆ ನಿಮ್ಮ ಹಳೆಯ ಪ್ರಕರಣಗಳಿಗೆ ಪತ್ರ ಬರೆದಿದ್ದೀವಿ ಅಂತ ಹೇಳಿ
ಅದು ಪತ್ರ ಬಂದಾಗ ಏನಾದ್ರು ಬಂದಾಗ ನೋಡೋಣ, ಅದು
ಇಲ್ಲ, ವೈಯಕ್ತಿಕ ಹಿತಾಸಕ್ತಿ ಏನಾರ ಇದೆಯಾ ಅವ್ರಿಗೆ? ಏನು?
ಅದು ಏನು ಬೇಕಾದ್ ಬರ್ರಿ, ಅದೇ ಎನ್ಕ್ವೈರಿ ಆದ್ರೆ ಆಗತ್ತೆ, ಸ್ವಾಗತ ಇದೆ, ಅದು ಕೇಸ್ ಮುಗಿದು ಹೋಗಿದೆ, ಅದ್ರ ಚರ್ಚೆ ಮಾಡುವ ಅವಶ್ಯಕತೆ ಇಲ್ಲ.
ಸರ್, ಈಗ ವೈಯಕ್ತಿಕ ಟೀಕೆ ಟಿಪ್ಪಣಿ ಆಗೋಗಿತ್ತು ಇದುವರೆಗೆ. ಇವತ್ತು ಹೊಸ ವಿಚಾರ ಏನು ಅಂತಂದ್ರೆ ಜಾತಿ ವಿಚಾರವನ್ನ ಮತ್ತೆ ಕೆದಕ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಏನಂತಂದ್ರೆ ಟಾರ್ಗೆಟ್ ಈ ರೀತಿಯಾಗಿ ಹೋಗ್ತಾ ಇದೆ ಅಂತ
ನೋಡೋಣ, ಅದು ಕಾನೂನು ಎಲ್ಲಿ ಅದು ಕಾನೂನು ಸೋಮೋಟ ಪೊಲೀಸರು ಕೇಸ್ ಹಾಕ್ತಾರ, ಇಲ್ಲ ಯಾರು ಕೇಸ್ ಹಾಕಿ ಹಾಕ್ತಾರೆ. ಯಾಕಂದ್ರೆ ಅವರು ಇಡೀ ಜಾತಿ ನಿಂದನೆ ಮಾಡಿದ್ರೆ ಖಂಡಿತವಾಗಿ ಅದು ಕಾನೂನು ಕ್ರಮ ಅನ್ವಯಿಸ್ತದೆ.
ಸರ್, ಕಾನೂನು ವಿಚಾರವಾಗಿ ಸರ್,
ಅದು ಇನ್ನು ನೋಡೋಣ, ಯಾಕಂದ್ರೆ ಇನ್ನು 28 ಕೋರ್ಟ್ದಲ್ಲಿದೆ. ಆವಾಗ 4 ರಿಸಲ್ಟ್ ಕ್ಲಿಯರ್ ಆದ್ಮೇಲೆ ಅದು 8-10 ವರ್ಷದ ನಂತರ.
ಕಾನೂನು ವಿಚಾರವಾಗಿ 4 ಏನು ತಾವು ಹೇಳಿದ್ರು ಸರ್ ಕ್ಷೇತ್ರಗಳ ಬಗ್ಗೆ, ಅದು ನಿರ್ಣಯ ಆಗ್ಬೇಕು 28ನೇ ತಾರೀಕಿಗೆ ಅಂತ ಹೇಳಿ.
28
ಈ ಹಿಂದೆ ಬಹಳಷ್ಟು ಎಲ್ಲ ಅನುಭವ ಆಗ್ತಾ ಇದ್ವಿ, ಈಗ ಯಾಕೆ ಕೋರ್ಟ್ ಮೆಟ್ಲು ಇದ್ರು, ಅಷ್ಟೊಂದು ತುರ್ಸಿನ ಚುನಾವಣೆ ಇತ್ತ ಇದು?
ಇಲ್ಲ, ಅದು ಕೆಲವು ಓಟ್ಗಳನ್ನು ಬಿಟ್ಟು ಹೋಗಿಲ್ಲ ಅಷ್ಟೇ. ಅದು ಓಟ್ಗಳನ್ನ ತರ್ಲಿಕ್ಕೆ ಹೋದಾಗೆ ಕಂಡೀಷನ್ ಆಗಿದೆ ಅಷ್ಟೇ. ಸೊ ಅದೇನಂತ ಸೀರಿಯಸ್ ಮ್ಯಾಟರ್ ಅಲ್ಲ.
ಸಂಜೆ
ಒಟ್ಟು 13 ಸ್ಥಾನಗಳನ್ನು ಗೆದ್ದಿದ್ದಾರೆ.
ಯಾವುದು 13 ಸ್ಥಾನಗಳಿದೆ.
ಒಟ್ಟು 13 ಸ್ಥಾನ ಗೆದ್ದಿದ್ದಾರೆ.
ನಾ ಹೇಳ್ತೀನಿ.
ಹುಕ್ಕೇರಿ ಮತಕ್ಷೇತ್ರದಲ್ಲಿ ಸಾಯಂಕಾಲ 4 ಗಂಟೆಗೆ ಮಾನ್ಯ ನ್ಯಾಯಾಲಯ ಆರ್ಡರ್ ಬರುತ್ತೆ, ಮತ್ತೆ ರಾತ್ರಿ 3 ಗಂಟೆಗೆ ಅರ್ಜಿಯನ್ನು ಹಾಕ್ತಾರೆ ರಮೇಶ್ ಕತ್ತಿ ಅವರು. ಬೆಳಿಗ್ಗೆ ಮತ್ತೆ ಕೋರ್ಟಿಗೆ ಬರುತ್ತೆ. ಎಷ್ಟು
ಅದೆಲ್ಲ ಕಾನೂನಲ್ಲಿ ಅವಕಾಶ ಇದೆ, ಕಾನೂನು ಅವರು ಹೋಗ್ಲಿಕ್ಕೆ ಅವಕಾಶ ಇದೆ, ನಮ್ಗೆ ಇದೆ ಮಾಡೋದು.
ಈಗ ರಾಯಬಾಗದಲ್ಲಿ 40
ಒಂದ್ ಕಡೆ
ಅಧ್ಯಕ್ಷ ಸ್ಥಾನಕ್ಕೆ ಮಾನದಂಡ
ಡೆಲಿಗೇಟರ್ಸ್ಗಳನ್ನ, ರಾಯಬಾಗದಲ್ಲಿ 40 ಡೆಲಿಗೇಟರ್ಸ್ಗಳ ಪ್ರಮಾಣ ಪತ್ರಗಳನ್ನ ಕಸಿದುಕೊಂಡು ಇಟ್ಕೊಂಡು ಅವ್ರಿಗೆ ಕೂಡಿಟ್ಟಿದ್ರು. ನಂತರದಲ್ಲಿ 24 ಜನದ ಡೆಲಿಗೇಟ್ಸ್ಗಳು ಅಂದ್ರೆ ಇದೆಲ್ಲ ಏನಾಯ್ತು ಸರ್?
ಇಲ್ಲ,
ಅಪ್ಪ ಸರ್ ಕುಲಗೋಡಿ ಅವ್ರ ಮೇಲೆ ಆರೋಪ ಮಾಡ್ತಾರೆ ಸರ್ ಮತದಾರರು.
ಏನು ಪುರಾವೆ ಇಲ್ಲ, ಏನು ಪುರಾವೆ ಇಲ್ಲ.
ಅವರು ಕ್ಯಾಂಪಲ್ಲಿ ದೂರು ಕೊಟ್ಟಿದ್ದಾರೆ.
ಅದು FIR ಕೂಡ.
ಕೊಟ್ಟಿದ್ದಾರೆ, FIR ಆಗಿಲ್ಲ, ಒಂದು ದೂರ ಎಲ್ಲ ಕೊಟ್ಟಿದ್ದಾರೆ ಅಷ್ಟೇ. ಅದು ಅವ್ರು ಹೇಳುವಂಥದ್ದು ಯಾವುದು ಪುರಾವೆ ಇಲ್ಲ. ಅದು ಅದರಿಂದ ಕಾನೂನು ಹೋರಾಟ ಮಾಡ್ಲಿಕ್ಕೆ ಅವಕಾಶ ಇದೆ, ಅವರೇನು ಇಲ್ಲ.
ಸರ್, ಈಗ ಅಧ್ಯಕ್ಷ ಸ್ಥಾನಕ್ಕೆ ಮಾನದಂಡ ಏನು?
ಎಲ್ಲ ಕೂಡಿ ಯಾರು ಒಮ್ಮತ ಮಾಡ್ತಾರೋ ಅವ್ರು ಮಾಡ್ತಾರೆ. ಅವ್ರು ಹನ್ನೊಂದದ 13 ಜನ ಕೂಡಿ ಸೊ ಅದು ಮಾಡ್ತಾರೆ.
ನಮ್ಮ ಸಹೋದರ ಯಾವಾಗಲೂ ಹೇಳ್ತಾ ಬಂದಿರ ಲಿಂಗಾಯತರ ಅಧ್ಯಕ್ಷ
ಅದೇ ಅವರೆಲ್ಲ ಚರ್ಚೆ ಮಾಡ್ಲಿ, ಆ 13 ಜನ ಕೂತು ಯಾರು ಮಾಡ್ಬೇಕಂತ ಚರ್ಚೆ ಮಾಡಿ ನಿರ್ಣಯ ತಗೊಳ್ಳಿ. Okay, thank you.
ಪ್ರತಿ ಬಾರಿ ಚಿಕ್ಕೋಡಿ ಲೋಕಸಭೆಗೆ ಅಧ್ಯಕ್ಷ ಸ್ಥಾನ ಕೊಡ್ತಾ ಇದ್ದಾರೆ.
ಯಾವ್ದೇ
ಪ್ರತಿ ಬಾರಿ ಅಧ್ಯಕ್ಷ ಸ್ಥಾನ ಚಿಕ್ಕೋಡಿ ಲೋಕಸಭೆಗೆ ಹೋಗ್ತಾ ಇದೆ. ಈಗ ಬೆಳಗಾವಿ ಲೋಕಸಭೆಗೆ.
ಇಲ್ಲ ನೋಡ, ಅದು 13 ಜನಕ್ಕೆ ಬಿಟ್ಟಿದ್ದಾರೆ, ಯಾರು ಆಯ್ಕೆ ಮಾಡ್ತಾರೆ ಅವ್ರು. Thank you.
ಅಲ್ಲಿ
ಮಾಡ್ತಾರ
ಸರ್, ಒಂದು
ಯಾವ್ದ್ರೆ
ಏನ್ ಬೇಕು?
ಈಗ ಹೋಟೆಲ್ ಮಾಡ್ಬೇಕಲ್ಲ ನಾವು, ಹೋಟೆಲ್ ಅಲ್ಲ.
ಇಲ್ಲೇ ಇಲ್ಲೇ ಮಾಡಿಬಿಟ್ರಿ ಎಲ್ಲ.
ನಂದಿನಿ ಬೇರೆ.
ಈಗ ಮೊನ್ನೆ ಒಂದೇ ದಿವಸ 1 ಕೋಟಿ ರೂಪಾಯಿ ವ್ಯಾಪಾರ ಆಗೈತೆ.
ಓಕೆ, thank you. ನೀವು ಮಾಡ.
ಈಗ ಇನ್ನೊಂದ್ 2-3 ವಿಷಯ ಹೇಳಿ. ಒಂದು ಈಗ ತಾವು ಎಲ್ಲರೂ ಸ್ಲೋ ಆಗೈತೆ, ಎಲ್ಲರಿಗೂ ಸ್ಲೋ ಆಗೈತೆ. ಅಂದ್ರೆ ತಮಗೆಲ್ಲರಿಗೂ ಬಹಳ ಕುತೂಹಲದಂತ ಪ್ರಶ್ನೆ ತಾವು ಕೇಳಿದ್ರಿ. ತಾವು ಚುನಾವಣೆಗಿಂತ ಮೊದಲು DCC bank ಅಧ್ಯಕ್ಷ ಸ್ಥಾನನ ತಾವು ಲಿಂಗಾಯತ ಸಮಾಜ ಕೊಡ್ತೀರ ಅಂತ ಹೇಳಿದ್ರೆ ಪ್ರಶ್ನೆ ಬಂತು.
100ಕ್ಕೆ 100 ಈಗೂ ಹೇಳ್ತೀನಿ ನಾನು, ನಮ್ಮ ಬಹುಮತ ಇದೆ. ನಾವು ಲಿಂಗಾಯತ ಸಮಾಜ ಅಧ್ಯಕ್ಷನೇ ಮಾಡ್ತೀವಿ. ಯಾಕಂದ್ರೆ ಅದ್ರಲ್ಲಿ ಬದಲಾವಣೆ ಇಲ್ಲ ಇಲ್ಲ. ಯಾಕಂದ್ರೆ ನಾ ಏನ್ ಮೊದಲು ಹೇಳಿದ್ದೀನಿ, ಯಾಕಂದ್ರೆ ಆ ಸಮಾಜದ ಕೊಡುಗೆ ಭಾಳ ಇದೆ ಬ್ಯಾಂಕ್ ಮೇಲೆ. ಆ ಸಮಾಜದವರ ಅಧ್ಯಕ್ಷ ಆಗಬೇಕು, ಆ ಸಮಾಜ ಗೌರವ ಸಿಗ್ಬೇಕು, ಲಿಂಗಾಯತ ಸಮಾಜ ಅಧ್ಯಕ್ಷನೇ ಮಾಡ್ತೀವಿ, ಅಥವಾ ಎರಡನೇ ಮಾತೇ ಇಲ್ಲ. ಸೊ ಅದಕ್ಕೆ ನಾ ಏನೆಲ್ಲ ಬ್ಯಾಂಕ್ ಚುನಾವಣೆ ಟೈಮಲ್ಲಿ ಸಿಕ್ಕಾಪಟ್ಟೆ ಮಾತಾಡಿದ್ರು ಎಲ್ಲರೂ, ನಮ್ಮ ವಿರೋಧಿಗಳು, ನಮ್ಮ ವೈರಿಗಳು, ನಮಗೂ ಮಾತಾಡಕ್ ಬರ್ತಿತ್ತು. ಆದ್ರೆ ಸುಮ್ಮನೆ ಬ್ಯಾಂಕಿನ ಮೇಲೆ, ಗ್ರಾಹಕರ ಮೇಲೆ, ಡಿಪಾಸಿಟ್ ಮೇಲೆ ಪರಿಣಾಮ ಬೀರಬಾರ್ದು ಅಂತೇಳಿ ನಾವು ಭಾಳ ನಮ್ಮ ನಾವು ಸಹನೆ ಕಂಟ್ರೋಲಿಂದ ಮಾತಾಡ್ಕೊಂಡು ಹೋದ್ರಿ. ಯಾಕಂದ್ರೆ ಮಾತಾಡಕ್ ಭಾಳ ಬರ್ತೈತಿ. ಈಗಂತ ಅಂತೀರಿ ಜಯಸಿಂಗ್ ಶೆಟ್ಟಿ ಹೆಸರ ಮೇಲೆ ಲೋನ್ ಕೊಟ್ಟಿದ್ದಾರೆ, ಎಲ್ಲ ಡಾಕ್ಯುಮೆಂಟ್ಸ್ ತೆಗೆಸ್ತೇವ್ರಿ. ತೆಗೆದು ಅದ್ರ ಮ್ಯಾಗ ನಾವು ಡೆಫಮೇಷನ್ ಕೇಸು ಹಾಕ್ತೀವಿ. ಯಾಕಂದ್ರೆ ಅದು ಗೌರ್ಮೆಂಟು ಆ ಜಾಗನ ರೆಸಿಡೆನ್ಸ್ ಕಮರ್ಷಿಯಲ್ ಹೇಳಿ ಕನ್ವರ್ಷನ್ ಮಾಡಿಕೊಟ್ಟಿದ್ದಾರೆ. ಎಲ್ಲ ಡಾಕ್ಯುಮೆಂಟ್ಸ್ ಇದ್ದದ್ದು ಸುಳ್ಳು ಹೇಳ್ತಾರೆ. ಮತ್ತೆ ನಿಮ್ಗೆಲ್ಲ ಹೇಳ್ತೇನೆ ನಮ್ಮ ಮುಂದೆ, ಯಾರ್ಯಾರು ಶುಗರ್ ಫ್ಯಾಕ್ಟ್ರಿಗೆ ಎಷ್ಟು ಲೋನ್ ತೊಗೊಂಡ್ರು, ಎಷ್ಟು ಜಮೀನು ಕೊಟ್ಟರು, ಎಷ್ಟು 100 ಕೋಟಿ ತೊಗೊಂಡ್ರು, ಭಾಳ ಅದಾವ ಎಲ್ಲಾರೇ. ಅದಕ್ಕೆ ಈಗ ನಮ್ಮ ಜಗಳದಿಂದ ಗ್ರಾಹಕರು ಪರಿಣಾಮ ಆಗಬಾರ್ದು ಅಂತ ಬಿಟ್ಟಿದ್ದೀನಿ. ಡೆಫಿನೆಟ್ ಆಗಿ ಅಂದ್ರೆ ನಾವು ಸುಮ್ಮನೆ ಅದು ಅಂದ್ರೆ ನಮ್ಮ ವೀಕ್ನೆಸ್ಸು, ನಮ್ಮ ಕಮ್ಜೋರಿ ಅಲ್ಲ. ಸುಮ್ಮನೆ ಎಲ್ಲ ಇಲೆಕ್ಷನ್ ನಡೆದಿದೆ, ದೀಪಾವಳಿ ಬರ್ತಿದೆ, ಹಬ್ಬದಾಗ ಯಾಕೆ ಜಗಳ ಮಾಡೋದು ಅಂತೇಳಿ ಸುಮ್ಮನೆ ಕೂತಿದ್ದಾರೆ. ಜಗಳ ಮಾಡಕ ಮಾತಾಡಕ ಅವಕಾಶ ಜಾಸ್ತಿ ಬರ್ತೈತೆ ನಮಗೆ. ಸಮಯ ಬರಲಿ ಮಾಡೋಣ. ಅದಕ್ಕೆ ನಾವೆಲ್ಲ ಏನಿಲ್ಲ, ಬ್ಯಾಂಕ್ನ ಅವ್ರು ಹೆಂಗ ಹೇಳ್ತಾರಂದ್ರೆ ಮಂದಿಗೆ ರೀ, ನಾವಿಲ್ಲ ಅಂದ್ರೆ ಬ್ಯಾಂಕ್ ಇಲ್ಲ ಅಂತಾರೆ. ಅದು ಬಹಳ ತಪ್ಪು ಕಲ್ಪನೆ. ಅದಕ್ಕೆ ನಾವು ಒಂದ್ 5 ವರ್ಷ ನಮ್ದು ಇದ ಆಡಳಿತ ಮಂಡಳಿ ಏನ್ ಬಂದಿದಿಲ್ಲ, ಅವ್ರಿಗೆ ಒಳ್ಳೆ ಕೆಲಸ ಮಾಡಿ ನಾವು ತೋರ್ಸೋಣ್ರಿ. ಅದಕ್ಕೆ ಈಗೆಲ್ಲ ನಮ್ಮೊಬ್ರು ಯಾರೋ ಕ್ಯಾಂಡಿಡೇಟ್ ಇದ್ರೆ ಅಲ್ಲಿ ಹೋಗಿ ಫೋಟೋ ತೆಗ್ಸೋದು, ಆ ಫೋಟೋ ವೈರಲ್ ಮಾಡೋದು, ಇವೆಲ್ಲ ಇವತ್ತು ನಾಳೆಯಿಂದ ನಡೀತಾವ್ರಿ. ಮತ್ತೆ ಎಲ್ಲಾರು ಒಂದ್ ಕಡೆ ಮೀಟಿಂಗ್ ಕರೀತಾರೆ ಹಿಂಗೆಲ್ಲ. ಅದಕ್ಕೆ ನಮ್ದು ಏನೆಲ್ಲ 7 ಜನ ಅಭ್ಯರ್ಥಿಗಳು ನಮ್ಮ ಅವಿರೋಧದವರು, ಗೆದ್ದು ಬಂದವರು ಎಲ್ಲರೂ ಕೂಡ ನಿಮಗೆ ಸ್ಪಷ್ಟವಾಗಿ ಹೇಳ್ತೀನಿ ಇವತ್ತು, ರಾಜು ಕಾಗೆ, ಪ್ರಕಾಶ್ ಹುಕ್ಕೇರಿ, ಬಾಬಾ ಸಾಹೇಬ್ ಪಾಟೀಲ್ ನಮ್ಮ ಜೊತೆಗಿರ್ತಾರೋ, ಇದ್ರ ಸಂಶಯನ ಬೇಡ. ನಿಮ್ಗೆ 3 ಜನ ನಮ್ಮ ಜೊತೆಗಿರ್ತಾರೋ, 13 ಜನ ನಾವು ಕುಂತ್ಕೊಂಡು, 13 ಜನ ಏನ್ ನಾವು ಇದು ಕುಂತ್ಕೊಂಡು ಅದ್ರೊಳಗೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಅಪೆಕ್ಸ್ ಬ್ಯಾಂಕ್ ಯಾರು ಹೋಗ್ಬೇಕು, ಆ 13 ಮಂದಿಯೊಳಗೆ ನಿರ್ಣಯ ಮಾಡಿ ಒಳ್ಳೆ ಮನುಷ್ಯನ ಅಧ್ಯಕ್ಷ ಮತ್ತು ಅಪೆಕ್ಸ್ ಬ್ಯಾಂಕ್ ಒಳ್ಳೆ ಮನುಷ್ಯನ ಕಳಿಸ್ತಾರೆ.
ಸರ್, ಈಗ ಲಕ್ಷ್ಮಣ ಸವದಿ ನಮ್ಮ ಬಣದವರು ಅಧ್ಯಕ್ಷರಾಗ್ತಾರೆ, ಕಾತು ಅಂತ ಹೇಳ್ತಾರೆ. ಯಾವ ಲೆಕ್ಕಕ್ಕೆ ಅಂದ್ರೆ ಈಗ ಇನ್ನೊಂದು ಮೂರು ಜನ
ಈಗ ಹಂಗಾರೆ ಒಂದ್ ಮಾತು ಮಾಡ್ಬಿಡ್ರಿ, ಬೆಟ್ಟಿಂಗ್ ಆಡ್ಬಿಡೋಣ. ನಾ 50 ಕೋಟಿ ಬೆಟ್ಟಿಂಗ್ ಕಟ್ತೇನೆ, ಲಕ್ಷ್ಮಣ್ ಸವದಿ ಅವರು ಕಟ್ಟಬೇಕು. ಅವ್ರದ್ದು ಅಧ್ಯಕ್ಷ ಆದ್ರೆ ನಂದು ಏನೋ ಮಾರಿ ಕೇಸ್ ಕೊಟ್ಟು ಬಿಡ್ತಾನೆ. ಅವ್ರದ್ದು ಆಗಲ್ಲ, ಅವ್ರು ನನಗೆ 50 ಕೋಟಿ ಕೊಡ್ಬೇಕು. ನೀವ ನಡುವೆ ಹೋಗಿ ಯಾರ ಹಂಚಿಕೆ ಮಾಡ್ತೀರಿ ಮಾಡ್ರಿ. ಮತ್ತೆ ಅವ್ರಿಗೆ ಅಂದ್ರೆ ಈಗೆಲ್ಲ ಮತ್ತೆ ಅಂದ್ರೆ ಈಗ ದಿಲೀಪ್ ಹಂಚಿಕೆ ಮಾಡ್ತಾನಲ್ಲ.
ಓಪನ್ ಅಪ್ ಈಗ ಅವ್ರ ಅಧ್ಯಕ್ಷ ಮಾಡ್ಕೋತ ಅಂತ ಹೇಳ್ತಾರಲ್ಲ, ಅಷ್ಟು ಅವ್ರಿಗೆ ಇತ್ತಂದ್ರೆ ಮಾಡ್ಕೊಳ್ಳಿ. ಅವ್ರು ಮಾಡ ನಾನು ಅಷ್ಟೇನೋ ಮಾಡಿ ಇದು ಮಾಡ್ತಾರೆ
ಅಲ್ಲ, ಮಧ್ಯಸ್ಥಿಕೆ ವಹಿಸಿದವ್ರಿಗೆ 50 ಕೋಟಿ ರೂಪಾಯಿ.
ಅಲ್ಲ ದಿಲೀಪ್ ಅಂದ್ರೆ ಮಧ್ಯಸ್ಥಿ ವಯಸ್ಸು ಕರೆಕ್ಟ್ ಮಾಡ್ತಾರೆ.
50 ಕೋಟಿ ಯಾರು?
ಈಗ ಈಗ ನೀವೆಲ್ಲ ನಮ್ಮ ಮಾಧ್ಯಮ ಸ್ನೇಹಿತರು ಒಂದು ಮಾತು ಹೇಳ್ತೀನಿ, ರಾಜಕಾರಣದಾಗ ಬಹಳ ವಿಷಯ ಗೌಪ್ಯವಾಗಿರ್ಬೇಕಾಗ್ತೈತಿ. ಆದ್ರೆ ಅವ್ರು ಇಡ್ತಾ ಇಲ್ಲ, ರಮೇಶ್ ಕತ್ತಿ ಅವ್ರು ಇಡ್ತಾ ಇಲ್ಲ, ಲಕ್ಷ್ಮಣ್. ಈಗ ನಾವ್ ಏನೇನ ನಮ್ ಕಡೆ ಯಾರ್ಯಾರು ಬಂದ್ ಮಾತಾಡಿದಾರು ಏನೇನ ಅದನ್ನೆಲ್ಲ ನಿಮ್ ಮುಂದೆ ಹೇಳ್ರ ಜನ ಏನ ತರ್ಕೋಬೇಕು ನಿಮ್ಗೆ. ಯಾಕಂದ್ರೆ ನಮ್ ಜೊತೆ ಮಾತಾಡಿರ್ತಾರೆ, ಈಗ ಯಾರ್ಯಾರು ನಿಮ್ಗೆ ಹೇಳ್ತಾರೋ ಎಲ್ಲ ನಮ್ ಜೊತೆ ಮೀಟಿಂಗ್ ಮಾಡಿದಾರೆ. ಖರೆ ಅದನ್ನ ನಿಮ್ಗೆ ಸಾರ್ವಜನಿಕವಾಗಿ ನಂಗೆ ಹೇಳಕ್ ಆಗೋದಿಲ್ಲ. ಅವ್ರು ಯಾಕೆ ಹಿಂಗ್ ಮಾಡಿದ್ರು, ಅವ್ರು ಏನ್ ಕರೆ ಅದನ್ನೆಲ್ಲ ಬೇರೆ ಬೇಡ. ಯಾಕಂದ್ರೆ ಏನೋ ಬಾಯಿ ಸ್ಲಿಪ್ ಆಗಿ ಏನೋ ಸಿಗ್ನಲ್ ಮಾತಾಡಿದ್ರು, ಅದಕ್ಕೆ ದಯಮಾಡಿ ಅವ್ರು ಹಿರಿಯರದವರು ಇವೆಲ್ಲ ಮಾತಾಡಬಾರ್ದು. ಅವರೆಲ್ಲ ಅಧ್ಯಕ್ಷ ಮಾಡ್ಕೋತಾರಲ್ಲ, ಅವ್ರು ತಾಕತ್ ಹಚ್ಚಿ ಮತ್ತೊಂದು ಹಚ್ಚಿ ಎಲ್ಲ ಮಾಡ್ಕೊಳ್ಳಿ, ಯಾರು ಬೇಡ ಅನ್ನೋದಿಲ್ಲ. ನಾವು ಮತ್ತೆ ಇದ್ರ 13 ಜನ ನಮ್ಮ ಅದೀವಿ, ಒಂದು ಗ್ರೂಪ್ ಮಾಡ್ಕೊಂಡ್ವಿ, ಅದ್ರೊಳಗೆ ಅಧ್ಯಕ್ಷ ಮಾಡ್ತೀವಿ, ಉಪಾಧ್ಯಕ್ಷ ಮಾಡ್ತೀವಿ. ನಾ ಏನೆಲ್ಲ ಲಿಂಗಾಯತ ಸಮಾಜ ಅಧ್ಯಕ್ಷ ಮಾಡ್ತೀವಿ, ಬ್ಯಾಂಕ್ ಅವ್ರಕ್ಕಿಂತ ಒಳ್ಳೆ ತರ ನಡ್ಸಕ್ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಅಶೋಕ್ ಪಟೇಲ್ ಅವರು ಆರೋಪ ಮಾಡ್ತಾರೆ ಸರಿ ಅಂತ, ಕುದುರೆ ವ್ಯಾಪಾರ ನಡೆದಿದೆ, ನನ್ನನ್ನು ಕೂಡ ಖರೀದಿ ಮಾಡಕ್ ಬಂದಿದ್ರು.
ಎಲ್ಲಿ ಯಾರು ಬಂದಿರತ್ತ ಖರೀದಿ ಮಾಡಕ್?
ಅಶೋಕ್ ಪಟೇಲ್ ಅವರು.
ಅವರು ಮಾದಪ್ಪ ಯಾದವಾಡ ಏನು ಅಂತ ಅವ್ರಿಗೆ ಮಾಡ್ಕೊಂಡ್ರೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಯಾಕಂದ್ರೆ ಅವ್ರವ್ರ ಏನಾರು ಕುದುರೆ ವ್ಯಾಪಾರ ಮಾಡ್ಕೊಂಡ್ರೆ ಗೊತ್ತಿಲ್ಲ. ಯಾಕಂದ್ರೆ ಅವ್ರಿಬ್ರು ಹೊಂದಾಣಿಕೆ ಇಲೆಕ್ಷನ್ ಮಾಡಲ್ಲ, ನಾವ್ ಯಾರಿಗೂ ಆಫರ್ ಕೊಟ್ಟಿಲ್ಲ, ದುಡ್ಡು ಹೇಳಿಲ್ಲ. ಅವ್ರೊಳಗೆ ಏನ್ ಅಂಡರ್ಸ್ಟ್ಯಾಂಡಿಂಗ್ ಆಯ್ತು ಅಥವಾ ಅಲ್ಲಿ ಏನೋ ಕುದುರೆ ವ್ಯಾಪಾರ ಆಯ್ತು ನನಗೆ ಗೊತ್ತಿಲ್ಲ.
ಈಗ ಒಂದು ರಮೇಶ್ ಕತ್ತಿ ಅವರು ಮತ್ತೊಂದು ಆರೋಪ ಮಾಡ್ತಾ ಇರೋದು, ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಗೂ ಕೂಡ ತನಿಖೆ ಆಗಲಿ ಸಾಲದ ವಿಚಾರ ಬಗ್ಗೆ. ಸೊ ಅಲ್ಲಿ ಎಲ್ಲ ಒಂದ್ ಕಡೆ ಟಾರ್ಗೆಟ್ ಮಾಡಿ.
ಈಗ ಏನ್ ನಿಮ್ಗೆ ಹೇಳ್ಬಿಡ್ತೀನಿ ರೀ, ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ 33 ಕೋಟಿ ಸಾಲ ಬಾಕಿ ಇದೆ. ತಮ್ಮ ತಲೆಯಾಗ ಸ್ಪಷ್ಟವಾಗಿ ಇಟ್ಕೊಳ್ಳಿ. ನಂದೇನು 200 ಕೋಟಿ ಇಲ್ಲ, 300 ಕೋಟಿ ಇಲ್ಲ. ನಾನು ಒನ್ ಟೈಮ್ ಸೆಟಲ್ಮೆಂಟ್ ಮಾಡ್ಬೇಕಂತೇಳಿ ಪೆಂಡಿಂಗ್ ಇಟ್ಟಿದ್ದೇನೆ. ಅದಕ್ಕೆ ನಾ ಏನಲ್ಲ ರೀ, ಮುಂದಿನ ದಿನಮಾನದಲ್ಲಿ ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿಯಿಂದ ಶುರುವಾತ್ ಮಾಡ್ತೇನೆ. ಯಾರ್ಯಾರು ಲೋನ್ ತಗೊಂಡಲ್ಲ ರೀ, ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿ ಫಸ್ಟ್, ಆಮೇಲೆ ಸಂಕೇಶ್ವರ್, ಮತ್ತೆ ಯಾವ ತಗೊಂಡಾರೆ, ಭಾಳ ಮಂದಿ ಲೋನ್ ತಗೊಂಡಾರೆ. ಶುರುವಾತ್ ನನ್ನಿಂದ ಮಾಡ್ತೀನಿ ಘಟಪ್ರಭಾದಿಂದ.
ಈಗ ಆರೋಪ ಮಾಡಿದವ್ರದ್ದು ಬಾಕಿ ಇದೆ ಅಂತ.
100% ಐತ್ರಿ. ಮತ್ತೆ ಯಾರ್ಯಾರು ಎಲ್ಲ ಹೇಳ್ತೀನಿ ಬರ್ರಿ. ಯಾರು 100 ಕೋಟಿ ನಮ್ಮ DCC bank ತಗೊಂಡ್ರು, DCC bank ತಗೊಂಡಲ್ಲಿ ಗೋಡೌನ್ದಾಗ ನಾವ್ ಯಾರಿಗೆ ಪ್ಲೇಸ್ ಇಲ್ಲ ಅಂತೇಳಿ ಮತ್ತೊಂದು ಬ್ಯಾಂಕ್ ಲೋನ್ ತಗೊಂಡಾರು, ಇಂಥ ಭಾಳ ಅದಾವ್ರಿ. ಅದಕ್ಕೆ ನಾ ಹೇಗಲ್ಲ ರೀ, ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿಯಿಂದ ಶುರುವಾತ್ ಅಲ್ಲಿ ಆಗ್ತೈತಿ. ಏನಂದ್ರ ಈ ತರ ಮಾಡ್ಕೇಸಿ ಇವರೆಲ್ಲ ಘಟಬಾಕಿ ಮಾಡ್ಕೊಂಡು ಅಥವಾ ಲೋನ್ ತುಂಬೇ ಇರ್ತಾರಲ್ಲ ರೀ, ಶುರು ನಮ್ಮಿಂದ ಮಾಡೋಣಲ್ಲ ರೀ. ಆಯ್ತು, ನಮ್ ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿ ಅಕಸ್ಮಾತ್ 3 ತಿಂಗಳು ಡೆಡ್ಲೈನ್ ಕೊಡ್ತಾನೆ, ತುಂಬುದಿಲ್ಲ ಅಂದ್ರೆ ಆಪ್ಷನ್ಗಾರ ಹೋಗೋನು, ನಮ್ದು ಆಪ್ಷನ್ ಹೋಯ್ತಂದ್ರೆ ಇನ್ನೊಬ್ರು ಅವ್ರದ್ದು ಹೋಗೋಣ್ರಿ. ಹಿಂಗೆಲ್ಲ ಭಾಳ ಅದಾವ. ಅವ್ರು ಏನಾಗೈತೆ ನಿಮಗ್ರಿ, DCC bank ಅಧ್ಯಕ್ಷ ಯಾರು ಆಗ್ತಾರಲ್ಲ ರೀ, ಯಾರು ಆಡಳಿತ ಮಂಡಳಿ ಇರ್ತೈತಿ, ಅದ್ರ ಕಥೆನೇ ಬೇರೆ ಇದೆ. ಅದಕ್ಕೋಸ್ಕರ ಅವ್ರು ಯಾರನ್ನ ಉಳ್ಸಾಕ, ಯಾರನ್ನ ಮದತ್ ಮಾಡಕ್ ಮಾಡತ್ತಿಲ್ಲ. ಅವ್ರು ತಮ್ಮ ಕೆಲಸ ತಮ್ಮ ಸೇಫ್ಟಿ ಮಾಡತ್ತಾರ್ರಿ. ಅವನ್ನೆಲ್ಲ ತಮ್ಮ ಮುಂದೆ ಹೇಳಕ್ ಆಗೋದಿಲ್ಲ. ಬಹಳ ದೊಡ್ಡ ಕತೆ ಅದಾವ, ಮುಂದೆ ಹೇಳೋಣ.
ರಾತ್ರೋರಾತ್ರಿ ಬಾಲಚಂದ್ರ ಜಾರಕಿಹೊಳಿ ಅವರು ಬಹಳಷ್ಟು ಜನ ಬಂದು ಭೇಟಿಯಾಗಿ ಹೋಗಿದ್ದಾರೆ ಅನ್ನುವಂಥದ್ದು ರಾಜಕೀಯದಲ್ಲಿ ಚರ್ಚೆ ಆಗ್ತದೆ.
ನನಗೆ ಬೆಳಗಾವಿ ಜಿಲ್ಲಾದಾಗ ಯಾರೂ ಶತ್ರು ಇಲ್ಲ, ಎಲ್ಲಾರು ಭೇಟಿ ಆಗ್ತಾರೆ ನನಗೆ. ಯಾಕಂದ್ರೆ ಎಲ್ಲರ ಜೊತೆ ನಾ ಬೆಳಗಾವ್ ಬೆಂಗಳೂರು ಲೆವೆಲ್ದಾಗ ನಾ ಯಾರ ಜೊತೆನೂ ದುಶ್ಮನಿ ಅಂದ್ರೆ ಎದುರಿಗೆ ಬಂದಾಗ ಮಾತಾಡ್ಕೋ ಅಲ್ಲಲ್ಲ.
ಅಂದ್ರೆ ಭಾಷಣ ಮಾಡುವಾಗ ಮಾತ್ರ ನಿಮ್ಮನ್ನ ಟಾರ್ಗೆಟ್.
ಅಂದ್ರ ನೋಡ್ರಿ, ರಾಜಕಾರಣದಾಗ ಹೇಗೆ ಯಾರು ಶತ್ರು ಅಲ್ಲ, ಯಾರು ಮಿತ್ರ ಅಲ್ಲ. ಅದಕ್ಕೆ ನಾವೆಲ್ಲರೂ ಕೂಡಿರೋರು ಎಲ್ಲ ಇರ್ತೀವಿ. ಅದಕ್ಕೆ ನಾವು ರಿಲೇಷನ್ ಮೇಂಟೈನ್ ಮಾಡ್ಕೊಂತ ಇರ್ತೀವ್ರಿ. ಅದಕ್ಕೆ ಏನೆಲ್ಲ ಭಾಳ ವಿಷಯ ಗೌಪ್ಯವಾಗಿ ಇರ್ಬೇಕಾಗ್ತೈತಿ, ಅವನ್ನೆಲ್ಲ ಹೇಳಕ್ ಆಗೋಲ್ಲ ಅಂತೆಲ್ಲ ಐತಿ.
ಸರ್, ಈಗ ಹುಕ್ಕೇರಿ ಮತಕ್ಷೇತ್ರದಲ್ಲಿ ತಮ್ಮ ಸ್ಟ್ರಾಟಜಿ ಯಾಕೋ ಇದಾಗಿದೆ. ಹುಕ್ಕೇರಿ ಮತ್ತು ಕಿತ್ತೂರು ಮತಕ್ಷೇತ್ರ.
ಈಗ ನೋಡ್ರಿ, ಈಗ ರಾಮದುರ್ಗದು ನಾವು ಭಾಳ ಎಫರ್ಟ್ ಮಾಡಿದ್ವಿ ರೀ.
ಹುಕ್ಕೇರಿಯಲ್ಲಿ
ಅಲ್ಲಿ ಎರಡು ಶಕ್ತಿಗಳು ಕೂಡಿದ್ವು ರೀ. ಅಂದ್ರೆ ಒಬ್ರು MLA, ಒಬ್ರು ಮಾಜಿ MLA. ಅವ್ರ ಮುಂದೆ ಶ್ರೀಕಾಂತ್ ಡವನ್ ಅವ್ರ ಶಕ್ತಿ ಕಡಿಮೆ ಆಯ್ತು. ಆದ್ರೂ ನಾವು 0ದಿಂದ 16 ಓಟ್ ಹೋದ್ರಿ. ಅವ್ರು 3 ಓಟ್ಲೆ ಗೆದ್ರೆ ಅಷ್ಟೇ, 19 ಬಂದ್ರು. ಪ್ರಯತ್ನ ಮಾಡಿದ್ವಿ, ಆಗಿಲ್ಲ. ಮುಂದಿನ ದಿನಮಾನದಾಗ ಸಂಘಟನೆ ಹಂಗೆ ಇರ್ತೀವಿ. ಹುಕ್ಕೇರಿ ಒಳಗೆ ನಾವು ಹೇಳಿದ್ವಲ್ಲ ರೀ, ನಾವು ಗೆಲ್ಲುಕ್ಕೆ ಮುಖ್ಯ ನಮ್ಗೆ ಸಂಘಟನೆ ಬೇಕಾಗಿತ್ತು. ನಮ್ಮ ಕಡೆ ಸೊಸೈಟಿ ಸಿಕ್ಕಿದಾವು. ಮುಂದಿನ ದಿನಮಾನದಲ್ಲಿ ಅಲ್ಲಿ ಆರ್ಗನೈಸ್ ಶುರು ಮಾಡ್ತೀವಿ.
ಕಿತ್ತೂರಲ್ಲಿ ಏನಿದೆ? ಕಿತ್ತೂರು ವಿಚಾರ.
ಕಿತ್ತೂರಲ್ಲಿ ನೋಡ್ರಿ ಭಿನ್ನಾಭಿಪ್ರಾಯ, ಯಾಕಂದ್ರೆ ಅಲ್ಲಿ ವಿಕ್ರಮ್ ಇನಾಮದಾರ್ ಕ್ಯಾಂಡಿಡೇಟ್ ನಾವು ನಿಲ್ಸಿದ್ದೀವಿ, ನಾನಾ ಸಾಹೇಬ್ ಪಾಟೀಲ್, ಬಾಬಾ ಸಾಹೇಬ್ ಪಾಟೀಲ್ ಅವ್ರು ನಿಲ್ಸರು. ಅಲ್ಲಿ ಸ್ವಲ್ಪ ನಮ್ಮೊಳಗ ಭಿನ್ನಾಭಿಪ್ರಾಯ ಬಂತು. ಬಂದು ಅದಕ್ಕೆ ಅವ್ರು ಒಂದು ಹೋಟ್ಲಿಗೆ ಗೆದ್ದಾರ ಅಂತ ನನ್ನ ಕೋರ್ಟ್ ಮ್ಯಾಟ್ರ್ ಡಿಕ್ಲೇರ್ ಆಗಿಲ್ಲ. ಅಲ್ಲಿ ಸ್ವಲ್ಪ ಅಂದ್ರೆ ನಮ್ಮ ಅದೇ ದೊಡ್ಡ ದೊಡ್ಡಗೆಲ್ಲ ಬೇಜಾರಾಗೈತಿ, ಮಾತಾಡೋದನ್ನೆಲ್ಲ ಸರಿ ಮಾಡ್ಕೊಳ್ಳೋದು.
ಸರಿ, ಬರೀ ಆರೋಪ ಪ್ರತ್ಯಾರೋಪ ಆದ್ರೂ ಸರ್, ಈಗ ಅಭಿವೃದ್ಧಿ ವಿಚಾರದಲ್ಲಿ ಏನೇನು ಅಭಿವೃದ್ಧಿ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ರೆ ಸರ್, ಯಾವ ತರ ಇದನ್ನ ಮುಂದುಗಡೆ ತಗೊಂಡು ಹೋಗ್ಬೇಕು?
ಈಗ DCC bank ಸುಮಾರು 6,500 ಕೋಟಿ ಡಿಪಾಸಿಟ್ ಬ್ಯಾಂಕಿನ 5 ವರ್ಷದೊಳಗೆ 10,000 ಕೋಟಿಗೆ ಡಿಪಾಸಿಟ್ ಟಾರ್ಗೆಟ್ ಮಾಡಬೇಕು. ಆಮೇಲೆ ರೈತರಿಗೆ 3,400 ಕೋಟಿ ರೈತರಿಗೆ 0% ಸಾಲ ಕೊಟ್ಟದ ಇನ್ನೂ ಅದನ್ನ ಹೆಚ್ಚು ಮಾಡಬೇಕು. ಆಮೇಲೆ ಇವೆಲ್ಲ ಹೌಸಿಂಗ್ ಲೋನು, ಕಾರ್ ಲೋನು ಇಂಥವೆಲ್ಲ ಜಾಸ್ತಿ ಫೆಸಿಲಿಟಿ ಕೊಟ್ಟು ಮಾಡ್ಬೇಕಂತೇಳಿ ಮಾಡಕ್ ಹೋದ್ರಿ. ಮುಂದಿನ ದಿನಮಾನದಲ್ಲಿ ಏನೆಲ್ಲ ರೈತರು, ಗ್ರಾಹಕರು, ನೌಕರರು ಈ ಮೂರನ್ನು ಗಮನದಲ್ಲಿ ಇಟ್ಕೊಂಡು ಬ್ಯಾಂಕ್
ಸರ್, ಈಗ ಶತಮಾನೋತ್ಸವ ಕಾರ್ಯಕ್ರಮ ಸರ್ ಮಾಡ್ತೀರಾ ಸರ್ ಈ ವರ್ಷ ಮಾಡ್ತೀವಿ ಅಂತ ಹೇಳಿ.
ಮಾಡ್ಕೊಡ್ಲ ಖಂಡಿತ. ಯಾಕಂದ್ರೆ ಲಾಸ್ಟ್ ಟೈಮ್ ಮಳೆಗಾಲ ಬಂತದ್ರಿ, ಮಾಡಕ್ಕಾಗೋದಿದ್ವಿ. ಈಗ ಶತಮಾನೋತ್ಸವನ ಬಹಳ ಅದ್ದೂರಿಯಾಗಿ ಎಲ್ಲರನ್ನು ಕರೆದು ಬಹಳ ಚೆನ್ನಾಗಿ ಅದನ್ನ ಕಾರ್ಯಕ್ರಮ ಮಾಡ್ತೀವಿ.
ಗಣೇಶ್ ಹುಕ್ಕೇರಿ ಅವರು ನಾವು ಯಾವತ್ತೂ ಪ್ಯಾನಲ್ ಅಲ್ಲ ಅನ್ನುವಂತ ಮಾತು ಕೂಡ ಇದೆ.
ಈಗ ನೋಡ್ರಿ, ಯಾಕಂದ್ರೆ ನಾನು ಹೇಗೆಲ್ಲರ ಮೂರು ಜನ ಮಾನ್ಯ ಉಸ್ತುವಾರಿ ಸಚಿವರವರು ಅವರ ಆದೇಶ ಮೇಲೆ ಅವರೆಲ್ಲ ಅವರೆಲ್ಲ ಆಯ್ಕೆ ಆಗಿದ್ದಾರೆ. ಅವರು ಚುನಾವಣೆ ಆಗಿದ್ದು ಇಬ್ಬರ ಅವರೆಲ್ಲರೂ ನಮ್ಮ ಜೊತೆಗಿರ್ತಾರೋ, ಅವ್ರು ನಮ್ಮ ಜೊತೆಗಿದ್ದ ನಮ್ಮ ಗ್ರೂಪಿಗೆ ಸಹಕಾರ ಕೊಡ್ತಾರೋ, ನಮ್ಮ ಪ್ಯಾನಲ್ ಜೊತೆ ಇರ್ತಾರೋ, ನಮ್ಮ ಅಧ್ಯಕ್ಷ ಉಪಾಧ್ಯಕ್ಷರಿಗೂ ಎಲ್ಲ ಸಹಕಾರ ಇರ್ತೀವಿ. 13 ಮಂದಿ ಕೂಡ ಚೆನ್ನಾಗಿ ಬ್ಯಾಂಕ್ ನಡ್ಸ್ಕೊಂಡು ಹೋಗ್ತಾರೆ. ನಮ್ಮ ಇನ್ನು 3 ಮಂದಿ ನಮ್ಮ ಜಗಳಿಲ್ಲ, ಅವ್ರು ಸರಿಯಾಗೆಲ್ಲ ಸಹಕಾರ ಇದ್ರೆ ನಮ್ದು ಸಹಕಾರ ಇದೆ.
ಸರ್,
ಅಂದ್ರೆ ಕಿತ್ತೂರಲ್ಲಿ ವಿಕ್ರಮ್ ಇನಾಮದಾರ್ ಅವರು ಒಂದು ಹೋಟ್ಲಿಸು ಇನ್ನೂ ಅದು ಡಿಕ್ಲೇರ್ ಆಗಿಲ್ಲ. ಆ ವಿಷಯದಲ್ಲಿ ಸ್ವಲ್ಪ ಅವ್ರಿಗೆ ಬೇಜಾರಾಗಿದೆ, ಸರಿ ಮಾಡ್ತಾರೆ ಮಾತಾಡಿ.
ಸರ್, ಗೌರ್ಮೆಂಟ್ ನಾಮಿನೇಷನ್ ಅಲ್ಲಿ ಹಾಲು ಮತ್ತು ಸಮಾಜಕ್ಕೆ ಅವಕಾಶ ಕೊಡ್ತೀರಾ?
ಗೌರ್ಮೆಂಟ್ ನಾಮಿನೇಷನ್ ಇರೋದ್ರಲ್ಲಿ ಇಲ್ಲಿದೊಬ್ರು ಅಪೆಕ್ಸ್ ಬ್ಯಾಂಕ್ ಡೈರೆಕ್ಟ್ ಆಗಿ ಹೋಗ್ತಾರೋ, ಅಲ್ಲಿದೊಬ್ರು ಏನ್ ಬರ್ತಾರಲ್ಲ ರೀ, ಅದನ್ನ ನಾವು ಯಾಕಂದ್ರೆ ಜಿಲ್ಲಾದಾಗ ನಮ್ಮ ಕುರುಬ ಸಮಾಜ ಹಾಲು ಮತಕ್ಕೆ ಒಂದು ಸೀಟು ಮೀಸಲಾತಿ ಇರ್ತೈತಿ. ಈ ಸಲ ಅದನ್ನು ಹಿಂದಿನ ಅಧ್ಯಕ್ಷನ ತೆಗೆದ್ಬಿಟ್ರೆ ಈಗ ನಾವು ಅಪೆಕ್ಸ್ ಬ್ಯಾಂಕ್ ಏನ್ ಆ ಕಡೆ ಸೀಟ್ ಬರ್ತೈತಲ್ಲ, ಅದನ್ನ ಹಾಲು ಮತ್ತು ಸಮಾಜಕ್ಕೆ ಕೊಡ್ತೇವೆ. ನಾಮಿನಿ ಮಾಡ್ಕೊಂತಂದು ಅವ್ರಿಗೆ ಕೊಡ್ತೇವೆ.
ಸೇರ್ಕೊಂಡಲ್ಲ ಅಂತ ಮೂರು ಮಂದಿಗೆ ಏನಾದ್ರು ಜಾಕ್ಪಾಟ್ ಹೊಡೆಯುತ್ತೆ ನಾನಾ ಸಾಹೇಬ್ ಪಾಟೀಲ್ ಆಗಿರ್ಬೋದು,
ಇಲ್ಲ, ನಾವು ಈಗ ಉಸ್ತುವಾರಿ ಸಚಿವರು ಹೇಳಿದವರೇ. ಸೊ ಈಗ ಎಲ್ಲರೂ ಕೂಡಿ 13 ಜನ ಸೇರಿ, ಜಿಲ್ಲೆ ಮಂತ್ರಿಗಳೆಲ್ಲ ಕೂಡಿ, ಶಾಸಕರೆಲ್ಲ, ಇನ್ನೂ ಕೆಲವೊಂದ್ ಜನ ಹಿರಿಯರು ಅದಾರ, ಎಲ್ಲರೂ ಕೂಡಿ ಸಾಧಕ ಬಾಧಕ ನೋಡ್ಕೊಂಡು ಆಯ್ಕೆ ಮಾಡ್ಕೊತೀವಿ. ಯಾರು ಹಣೆಬರ ಯಾರ್ದಿದೆ ನೋಡೋಣಲ್ಲ ನಾವು.
ಈಗ ನಿಮ್ ಪ್ರಕಾರ ಅಧ್ಯಕ್ಷ ಚುನಾವಣೆ, ಅಧ್ಯಕ್ಷ ಇದರಲ್ಲಿ ರೇಸ್ ನಲ್ಲಿ
ಈಗ ಸದ್ಯ ಯಾರೂ ಇಲ್ಲ ರೀ. ಸೊ ಮುಂದೆ ಬರ್ತಾ ಬರ್ತಾ ಬರ್ಬೋದು, ಎಲ್ಲರಿಗೂ ಆಸೆ ಇರ್ತೈತ್ರಿ. ನೋಡೋಣ, ಎಲ್ಲ ಕುಂತಿಗೆ ಒಬ್ರಿಗೆ ಒಳ್ಳೆಯವ್ರು ಯಾರಿಗೆ ಮಾಡಕ್ ಪ್ರಾಮಾಣಿಕ ಪ್ರಯತ್ನ ಮಾಡೋಣ.
ಸರ್, ಸೌದಿ ಅವ್ರ ನಡುವೆ ನಿಮ್ ನಡುವೆ ಯಾಕೆ ದೀರ್ಘ
ಒಂದು ತಿಂಗಳ ನಿರಂತರ ವಾಗ್ದಾಳಿಗೆ ಒಂದು ತಿಂಗಳ ನಂತರ ಇವತ್ತಿನ ದಿನಕ್ಕೆ ನಾವು ಉತ್ತರ ಕೊಡ್ತೀವಿ, ಅವ್ರ ವಿರುದ್ಧ ಕಾನೂನು ಸಮರ ಮಾಡ್ತೀವಿ ಅಂತ ಹೇಳಿದ್ರು.
ಹೌದು.
ಯಾವ ಮುಂದಿನ ನಿರ್ಧಾರಗಳು ಏನೇನಾಗತ್ತ, ಏನ್ ಮಾಡ್ತೀರಿ?
ಅಲ್ಲಲ್ಲ, ಅಂದ್ರೆ ನಾವು ಕೆಲವೊಂದ ಅಲ್ಲ, ಎಲೆಕ್ಟ್ರಿಕಲ್ ಸೊಸೈಟಿ ಎಲೆಕ್ಷನ್ ಇರ್ಬೋದು, ಮತ್ತೊಂದು ವಿಚಾರದಾಗ ಬಹಳ ಪರ್ಸನಲಿ ಅಟ್ಯಾಕ್ ಮಾಡಿದ್ರಿಂದ ದೀಪಾವಳಿ ಆದ ನಂತರ ಅದನ್ನೆಲ್ಲ ಲೀಗಲ್ ನೋಡ್ತಾ ಇದ್ವಿ, ಆಮೇಲೆ ಡೆಫರ್ಮೇಶನ್ ಹೋಗ್ತದೆ.
ಮಾನನಷ್ಟ ಮೊಕದ್ದಮೆ ಏನಾರ ಹಾಕ್ತೀರಾ?
ಸರ್, ಸೌದಿ ಅವರು ಮತ್ತು ನಿಮ್ ನಡುವೆ ಏನಿದೆ?
ಸೌದಿ ಅವರು ಸರ್, ಸೌದಿ ಅವರು ಅಂತ ಹೇಳಿದ್ರು, ಆಟ ಆಡ್ತಾರೆ ಮೇಲೆ ಯಾರು ಆಗ್ತೀರಿ ಗೊತ್ತಿಲ್ಲ.
ನೋಡಿ, ಲಕ್ಷ್ಮಣ್ ಸವದಿ ಅವರಿಗೆ ನನಗೆ ವೈಯಕ್ತಿಕವಾಗಿ ಏನೂ ಇಲ್ಲ. ನಾನು
ಮನೆಯಲ್ಲಿ ಜೋಗಿ ಸೋಲಿಸ್ಬೇಕಂತ ನಾವು ಬಹಳ ಪ್ರಯತ್ನ ಮಾಡಿದ್ರು. ಅದು ಕೂಡ ಅವರು
ಯಾರು ಪ್ರಯತ್ನ ಮಾಡಿದ್ರಿ? ಅಲ್ಲ.
ನಂಗೆ 5 ಕೋಟಿ ಬಿಟ್ರೆ ಜಿಲ್ಲಾ ಬಿಟ್ಟು ಹೋಗ್ಬಿಡ್ತೀನಿ.